ಏ ಯಾಕ ಏನ 4 ದಿವಸ ಆತು ನೋಡು, ನೆಟ್ಟಗ ಹಾಲ ಕೊಡುವಲ್ಲಿದು. ಯಾಕ ಏನಾಗೈತೆ ಏನ? ಒಂದಟಗ ಇವ್ರಿಗೆ ಹೇಳ್ಯಾರ ಹೇಳ್ಬೇಕತ್ತಾಗ. ಎಲ್ಲಿ ನೋವಾಗೈತೆ ಏನ ಇದು ಕೆಚ್ಚಲ ತೋರ್ಸ್ಕೊಂಡ್ ಬರ್ಬೇಕಾಗೈತಿ. ಯಾಕ ಮುಟ್ಟತ್ಲೆಗೆ ಇದು ಮಾಡ್ತೈತಿ. ಹೇ ಶ ಒಬ್ಬ ಈ ಪಾಪ ಬಾಯಿ ಇದ್ದವಾದ್ರೆ ಹೇಳ್ಕೊಬೋದು, ಬಾಯಿ ಇಲ್ಲವು ದನಕರುಗಳು ಹೇಳ್ಕೊಳಕ್ಕಾಗಂಗಿಲ್ಲ. ನಾವು ಅರ್ಥ ಮಾಡ್ಕೊಂಡು ನೋಡ್ಬೇಕಾಗೈತಿ. ಯಾಕ ಮುಟ್ಟತ್ಲೆ ಹಾಲ ಕೊಡ್ವಲ್ದು ನೋಡಿ, 2-3 ದಿವಸ ಆತು. ಯಾಕ ಬಾತ್ಕೊಂಡಂಗೆ ಆಗೈತಿ. ತೋರ್ಸ್ಯಾರ ತೋರ್ಸ್ಬೇಕಾಗೈತಿ ಡಾಕ್ಟ್ರನ್ನ ಕರೆದು. ಅದು ಇದು ಕರು ಯಾಕ ಕುತ್ಕೊಂಡಂಗೆ ಕಾಣ್ತೈತೆ, ಅದು ಎದ್ದು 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 ನಿಂದಿರ್ತೈತಿ. ಯಾಕ ಕುತ್ಕೊಂಡದ್ ಕುತ್ಕೊಳ್ಳಿ ಕುತ್ಕೊಳ್ಳಿ. ಮೊನ್ನೆ ನಾನು ಜ್ಯೋತಿ ಇಬ್ಬರು ಹೊಡ್ಕೊಂಡು ಹೋಗಿದ್ವಿ ಹೊಲಕ್ಕೆ. ಚಲೋ ಹೊತ್ನಂಗೆ ಮೇಯ್ದದು ನೋಡು. ಅಲ್ಲೇ ನಿನ್ನೆ ಸುಟ್ಟುನು ಆಟಲ್ಲೇ ಮೇಯಕವಲ್ವು. ಹೊಲದ ಕಡೆಗೆ ಹೊಡ್ಕೊಂಡು ಹೋದ್ರೆ ಚಲೋ ತಂಗ ಮೇಯ್ತು, ಮನ್ಯಾಗಿದ್ರೆ ಮೇಯಂಗ ಇಲ್ಲ. ಈ ದಿನ ಅಂತಂದು ಮನ್ಯಾಗನು ವಾರೇ ಬಿಟ್ಟು ಎಲ್ಲಿ ದಿನ ಹೊಡ್ಕೊಂಡು ಹೋಗಕ್ಕಾಗಂಗಿಲ್ಲ. ಇವ್ರು ನೋಡಿದ್ರೆ ಹೊಲದಾಗ ಇರ್ತಾರ. ತೊಗೊಂಡು ಹೊಡ್ಕೊಂಡು ಹೋಗ್ರಿ ಅಂದ್ರೆ ಅವು ಹೇಳ್ದಂಗೆ ಕೇಳಂಗಿಲ್ಲ. ಅವ್ನು ಹೊಡ್ಕೊಂಡು ಹೋಗಿ ಹೊಡ್ಕೊಂಡ್ ಬರತ್ಲಿಗೆ ನನಗೆ ಸಾಕಾಕೈತಿ, ನಾನೊಬ್ಬನಾದ್ರಲ್ಲ ನಡ್ಕೊಂಡು ದೌಡು ಬರ್ತಾನೆ ಅಂತಂದು ಹೊಂಟು ಬಿಡ್ತಾರ. ತಗೊಂಡು ಹೋಗಂಗಿಲ್ಲ ಆಕಳ ಕರುಗಳನ್ನ. ನಾವು ಏಟ ಅಂತಂದು ತೊಗೊಂಡು ಹೋಗಕ್ಕಾಕತಿ ಆಗಂಗಿಲ್ಲ. ದೌಡು ಹಾಲು ಕರ್ಕೊಂಡು ಹೋಗಿ ಡೈರೆ ಕರ ಕೊಟ್ಟು ಕಳಿಸ್ಬೇಕಾಗೈತಿ. ಉಳ್ದವ ಹಾಲು ಕಾಯಕರ ಇಡ್ತಾನೆ. ದಿನಾನು ಸಾಕಂದು ಹಾಲು ಕೊಡೋದು ಏನಾಗೈತೆ ಏನೋ ತೋರ್ಸ್ಯಾರ ತೋರ್ಸ್ಬೇಕು. ಇಲ್ಲಕ್ರ ಒಂದು ತಡಿ ಒಂದು ತಟ್ಟ ಕೊಬ್ಬರಿ ಎಣ್ಣೆನಾರ ತಂದು ಮೆತ್ತರ ಮೆತ್ತನೆ ನೋವರ ಇದು ಆಕತಿ ಒಂಚೂರು. ಮೆತ್ತಗದಂಗೆ ಆಕವು. ಯಾಕ ನೋವದಂಗೆ ಕಾಣ್ತದ ಅದು. ಸಾವಿತ್ರಕ್ಕ, ಏ ಸಾವಕ, ಅಯ್ಯೋ ನೋಡಕವಲ್ಲಲ್ಲ ಸಬಕ ಯಾರು? ಹಾಂ ನೀನೇನಾ? ಬಾರ ಬರಕ. ಏ ಒಬ್ಬಾಕೆ ಯಾಕೆ ಮಾತಾಡ್ಕೊಳಕತ್ತಿದ್ದಿ ಅಂದೆ? ಇಲ್ವಾ, ಯಾಕ ನಮ್ಮದು ಎಮ್ಮಿ ಹಾಲ ಕೊಡವಲ್ದು, ನೋವಾಗೈತೇನ ಇದು, ಹಾಲ ಕೊಡವಲ್ದು, ಅದಕ್ಕೆ ಯೋಚನೆ ಮಾಡಕತ್ತಿದ್ದೆ ನಾನು ಏನು ಮಾಡೋದು ಅಂತಂದು. ದವಾಖಾನೆಗಾರ ತಗೊಂಡು ಹೋಗ್ಬೇಕು, ಮತ್ತು ಡಾಕ್ಟ್ರ್ ಸಿಗ್ಬೇಕಲ್ವ ನಾವು ಹೋದಾಗ. ಹಾಗಾಗಿ ಯೋಚನೆ ಮಾಡಕತ್ತಿದ್ದೆ ಏನು ಮಾಡೋಣ, ಒಂಚೂರು ಕೊಬ್ಬರಿ ಎಣ್ಣೆನಾರ ಮೆತ್ತಿದ್ರ ಆತದಾಗ ಅಂತಂದು ಅದನ್ನ ಮಾತಾಡ್ಕೊಳಕತ್ತಿದ್ದೆ. ಆತನ ವಾರೆ ವಾರೆ ಏನು ವಾರೆ ಮಾಡ್ಕೊಂತಾನೆ ಇರೋದ, ಮುಗಿಯಂಗಿಲ್ಲ ವಾರೆ. ಹ್ಞೂ ಹೆಣ್ಮಕ್ಳು ಅಂದಮೇಲೆ ವಾರೆ ಮುಗಿಯಂಗಿಲ್ಲ ನೋಡು. ನಾವಾಗೆ ನಾವು ಕುಂದ್ರಬೇಕು ಒಂದು ಸ್ವಲ್ಪ ಹೊತ್ತು, ಸಾಕಾಗೈತೆ ತೆಗಿಯತ್ತಾಗ ಅಂತಂದು. ಅಲ್ಲಿ ತನಕ ಏನು ವಾರೆ ಇದ್ದಾವ, ಒಗ್ಯಾನ ಬಟ್ಟೆ ಬಾಂಡೆ ಅಂತಂದು ಏನು ಮುಗಿಯಂಗಿಲ್ಲ. ನಾನು ಇನ್ನೂ ಬಟ್ಟೆ ಅದಾವ ನೋಡು, ಬಟ್ಟೆ ಒಗ್ಯೋದೈತಿ, ಬಾಂಡೆ ಹಿಂದಕ್ಕೆ ಹಾಕೇನಿ. ಜ್ಯೋತಿ ತಿಕ್ತಾಳ ಬಟ್ಟೆನ. ಪಾಪ ಮೊನ್ನೆ ತಲ್ಲು ಅಂತಂದು ಮಕ್ಕೊಂಡಿದ್ಲಲ್ಲ, ನಾನು ಬ್ಯಾಡವ ಹೋಗ್ಯಾನ ನಾ ಮಾಡ್ತೇನೆ, ಬಾಂಡೆ ತೊಳ್ಕೊಂಡು ನೀನು ಅಂತಂದು ಹೇಳೇನಿ. ಆಕಿ ಕೇಳಂಗಿಲ್ಲ. ನಾನು ಇತ್ಲಾಗ ಎಲ್ಲರ ಬಂದೆ ಅಂದ್ರೆ ದೌಡ್ ದೌಡ್ ದೌಡು ಮಾಡಿಬಿಡ್ತಾಳೆ, ಮತ್ತೆ ಮತ್ತೆ ಮಾಡ್ತಾಳೆ ತೆಗಿ ಅಂತಂದು. ನಾನು ಹೋಗಿ ಬಟ್ಟೆನಾರ ಮಾಡ್ಬೇಕಾಗೈತಿ ಈಗ. ಹೌದು ಬಿಡ ಸಾವಕ, ನನಗೂ ಅದಾವ ನೋಡಿ ಬಟ್ಟೆ ಬಾಂಡೆ ಅದಾವ ಇನ್ನು. ನಾನು ಈಗ ಹುಡ್ರು ಸಾಲಿಗೆ ಹೋದ್ವಾ, ಮತ್ತು ಏನು ಮಾಡೋದ್ವಾ, ಹೊಂಚವತ್ತು ಕುಂತಿದ್ ನೋಡಂಗ ಅಡ್ಕೆಲೆ ಹಾಕೊಂತ ನಮ್ಮ ಮನೆ ಅದು ಹೋತು ಹೊಲಕ್ಕೆ. ಏನು ವಾರೆ ಏನು ಮುಗಿಯಂಗಿಲ್ವಾ. ನಿನಗಿದು ಗೊತ್ತಾತೇನೋ ವಿಷಯ? ಅಯ್ಯೋ ಅದ ಏನ ಆಮೇಲೆ ಮಾತಾಡೋಣ ತಗೊಳವ, ಈಗ ಮಾತಾಡ್ಕೊಂತ ನಿಂತೀವಿ ಅಂದ್ರೆ ಆಗಂಗಿಲ್ಲ ನೋಡು. ಆಮೇಲೆ ಮಾತಾಡಿದ್ರಾತ. ಇತ್ಲದಾಗ ಬಾ, ಆಮೇಲೆ ಮಾತಾಡೋಣಂತ. ನಾನು ಇನ್ನು ಹಾಲು ಕಾಯಕಿಡ್ಬೇಕು, ಡೈರೆಕ್ಟ್ ಕಳಿಸ್ಬೇಕು ಹಾಲು. ವಾರೆ ಭಾಳ ಆಯ್ತು, ಆಮೇಲೆ ಮಾತಾಡೋಣ ತಗೋ. ಹಾಂ ಹ್ಞೂ ಹ್ಞೂ ನೀನು ಮುಗಿಸಿ, ಮತ್ತು ನಾನು ವಾರೆ ಮುಗಿಸ್ಕೊಂಡು ಇತ್ಲದಾಗ ಬರ್ತಾನಂತ, ಮಾಡ್ಕೊಳ್ಳೋಣ ಮಾತಾಡ್ಕೊಳ್ಳೋಣಂತ. ಹ್ಞೂ ಸರಿ ತೋ.
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾವು ಚೆನ್ನಾಗಿದ್ದೀವಿ ನೋಡಿ. ಆದಷ್ಟು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ, ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ. ಕತೆಗಳು ಯಾವ ಥರ ಬರ್ತಾ ಇದಾವೆ ಅನ್ನೋದನ್ನು ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಮ್ಮ ಕತೆಗಳ ಮೇಲೆ ತೋರಿಸ್ರಿ ಅಂತ ಎಂದು ಕೇಳ್ಕೊಳಕತ್ತೀನಿ ಸ್ನೇಹಿತರೆ. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಅತ್ತೆ, ನಿಮಗೊಂದು ವಿಷಯ ಗೊತ್ತೇನಾ? ಯಾಕವಾ, ಏನು? ನಮ್ಮ ಪ್ರೀತಿಯ ವ್ಯೂವರ್ಸ್ ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಕತ್ತಾರ, ಕಮೆಂಟ್ ಮಾಡಕತ್ತಾರ, ಇನ್ನೂ ಚೆನ್ನಾಗಿರೋ ಕತೆಗಳನ್ನ ಹಾಕ್ರಿ ಜ್ಯೋತಿ ಅಂತಂದು. ಹಾಗಾಗಿ ಭಾಳ ಖುಷಿ ಆಗತೈತ್ರಿ ಅತ್ಯಾರ ನನಗೆ. ನಾ ಹೇಳಿದ್ದಿಲ್ಲೇನ್ವ, ನಿನ್ನ ಕೈ ಬಿಡಂಗಿಲ್ಲ. ಹಾಂ, ಅವರು ಎಲ್ಲರೂ ನಿನ್ಗೆ ಸಪೋರ್ಟ್ ಮಾಡ್ತಾರೆ. ಇದೇ ಥರ ಕತೆಗಳನ್ನ ಹಾಕ್ಕೊಂಡು ಮುಂದುವರ್ಸ್ಕೊಂಡು ಹೋಗು ನಿನ್ನ ಚಾನಲ್ನ. ನೀನು ಆದಷ್ಟು ಬೇಗ ಈ ಚಾನಲಲ್ಲಿ ನೀನು ಮುಂದೆ ಬರ್ತೀಯ ಅಂತಂದು ನಾನು ಹೇಳಾಕತ್ತೀನವ. ಏನು? ಹ್ಞೂ ರೀ ಅತ್ಯಾರ, ನನಗಂತೂ ಭಾಳ ಖುಷಿ ಆಗತೈತಿ. ಇವರು ಇದೇ ಥರ ನನಗೆ ಸಪೋರ್ಟ್ ಮಾಡಲಿ ಅಂತಂದು ದೇವ್ರ ಹತ್ರ ಬೇಡ್ಕೊಳಕತ್ತೀನಿ. ಅತ್ಯಾರ, ಮೊನ್ನೆ ಟಿವ್ಯಾಗ ಇದನ್ನು ತೋರಿಸಿದ್ರಲ್ಲ, ನೋಡಿದ್ರೇನ್ರಿ ನ್ಯೂಸ್? ಅದ ರಾಯಚೂರು ಹತ್ರ ಏನೋ ಇದಾಗೈತೆ ಅಂತಂದು. ಯಾವ್ದು ಹೇಳ? ಅದೇನ್ವಾ ಪಾಪ ನೋಡು, ಹೊಳೆಯಾಗ ನಿಂತ್ಕೊಂಡು ಫೋಟೋ ತೆಗಿತೀನಿ ನಿಂದ್ರು ಅಂತಂದು ಹೇಳಿದ್ಲಂತ. ಪಾಪ ನಿಂತ್ಕೊಂಡನ ಹೆಂಡತಿ ನಂಬಿ ನಿಂದ್ರತ್ಲಿಗೆ ಬಡ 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 ದುಡೇ ಬಿಟ್ಟಾಳ ಅಂತ ನೋಡುವ. ಎಂತ ಹಾಕಿದ್ದಾಕಿ ಹೆಂಡ್ತಿಕಿ. ಗಂಡ್ರ ಬೆಲೆ ಇದ್ದಾಗ ಗೊತ್ತಾಗಂಗಿಲ್ಲ ಇವರಿಗೆ. ಹ್ಞೂ ರೀ ಅತ್ತಿಯಾರ, ಗಂಡ ಅಂದ್ರೆ ಏನು ತಿಳ್ಕೊಂಡಾರ ಏನೋ, ಇಲ್ದಾರಿಗೆ ಗೊತ್ತಿರ್ತೈತ್ರಿ ಗಂಡನ ಬೆಲೆ ಏನು ಅನ್ನೋದು. ಹಂಗೆ ಇದ್ದಾಗ ಇದು ಮಾಡ್ತಾರೆ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋರ್ಗತ್ಲೆ ಮಾಡ್ತಾರ. ಕಳ್ಕೊಂಡ್ರೆ ಗೊತ್ತಾಕತಿ ಅದು ಕುರುಡಾಗ್ಲಿ ಕುಂಟಾಗ್ಲಿ ಎಂತನಾರ ಆಗಲಿ ಗಂಡ ಇರ್ಬೇಕ್ರಿ. ಹ್ಞೂ, ಏನು ಮಾಡ್ಬೇಕು ಇಂಥವ್ರಿಗೆ ಏನು ಹೇಳಕ್ಕಾಗತ್ತೆ ಹೇಳು? ಹಾಂ, ಅವ್ರಷ್ಟಕ್ಕೆ ಅವ್ರು ತಿಳ್ಕೊಬೇಕು, ಮಾಡ್ಬೇಕು. ಏನ ಯಾವ್ದೋ ಒಂದು ಸಂದರ್ಭದಾಗ ಜಗಳ ಮಾಡಿರ್ತಾರೆ ಎಲ್ಲರ ಮನೆಗೆ, ಎಲ್ಲರ ಮನೆ ದ್ವಾಸೆನೂ ತೂತ, ಯಾರೇನು ಇದು ಮಾಡ್ಕೊಳಂಗಿಲ್ಲ. ಆದ್ರೆ ತಿಳ್ಕೊಂಡು ಮುನ್ನಡ್ಕೊಂಡು ಹೋಗ್ಬೇಕವ, ಏನು ಮಾಡೋಕ್ಕಾಕತಿ? ಹೌದ್ರಿ ಅತ್ತಿಯಾರ, ನನಗೆ ಒಳಗೆ ಒಂದು ತಟಕ್ ವಾರೆ ಐತ್ರಿ. ಇದು ರೊಟ್ಟಿಗೆ ಜಿಗಿ ಹಾಕಿ ಬಂದಾನೆ, ರೊಟ್ಟಿನಾರ ಮಾಡ್ತಾನಂತ ತಗ. ನೀವು ನೋಡಿ, ನಿನ್ನೆನೋ ನೀವ ಬಡ್ದಿರಿ ರೊಟ್ಟಿ, ಮೊನ್ನೆ ನೀವ ಬಡ್ದಿರಿ. ಇವತ್ತು ಒಂದು ತಟಗ ನೋವು ತಲೆನೋವು ಅದು ಕಡಿಮೆ ಆಗೈತಿ. ಹೋಗಿ ರೊಟ್ಟಿನಾರ ಬಡಿತೇನೆ. ಇಲ್ವಾ, ನಾನು ನೋಡು ಈಗ ಹಾಕ್ಳದಾಗ ಯಾಕೆ ಆಕಳದು ಇದನ್ನ ಕೊಬ್ಬರಿ ಎಣ್ಣೆ ಮೆತ್ ಬಂದು ಒಂದು ತಟಗ ಹಾಲ ಇಟ್ಟು ಕೊಡವಲ್ದದು. ಹಾಗಾಗಿ ಒಂದು ತಟ್ಟು ಕೊಬ್ಬರಿ ಎಣ್ಣೆ ಮೆತ್ ಬಂದು ಈಗ ಅಡ್ಕೆಲಿ ಹಾಕೊಂಡ್ರಾತು ಅಂತಂದು ಕುತ್ಕೊಂಡು ನೋಡು. ಹಾಂ, ಕೀ ಕೀ ಪಾಪ ಆಗಲಿ ಗಿರಿಜ ಕೈಯಿಂದ ಸಿಕ್ಕದ್ಲ ಐತ್ಲದಾಗ ಮಾತಾಡೋಣ ಏನೇನ ಅಂತ ಅಂದ್ಲು. ಇಲ್ವಾ, ನಾನು ವಾರೆ ಅದವು, ಆಮೇಲೆ ಬಾ ಅಂತ ಅಂದ್ನಿ. ಪಾಪ ಬರ್ತತನ ಅಂತಂದು ಅಡ್ಕೆಲಿ ಹಾಕಿ ಒಂದಟ್ಟು ಕೊಟ್ಟ ಆತು ಅಂತಂದು ಇಲ್ಲೇ ಕುತ್ಕೊಂಡು ನೋಡು. ರೊಟ್ಟಿ ಆಮೇಲೆ ನಾನು ಹಾಕ್ತಿದ್ನವ. ಬ್ಯಾಡ್ರಿ ಅತ್ಯಾರ, ನಾನು ಹಾಕ್ತಾನಂತ, ನೀವು ಕುತ್ಕೋರಿ ಮಾತಾಡ್ಕೊಂತ. ಏನು ನೀವು ಅಪರೂಪ ಯಾರು ಕುಟ್ಟಾಗಾರ ಮಾತಾಡ್ಕೊಂತ ಕುಂದ್ರ ಅದು ಬರೀ ವಾರೆ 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 ಅಂತಂದು ವಾರೆ ಮಾಡ್ಕೊತಾನೆ ಇರ್ತೀರಿ. ನಾನು ಮಾಡ್ತಾನೆ ತಗೋರಿ. ಏನಾರ ಕೆಲಸ ಮಾಡಲಿ, ಅಡ್ಕೆ ಹಾಕೊಳ್ಳಿಲ್ಲಕ್ರ ಸಮಾಧಾನ ಆಗಿಲ್ಲ. ಬಾಯಾಗ ಅಡ್ಕೆಲಿದ್ರೆ ಏನೋ ಒಂಥರ ಖುಷಿ. ಏನು ಅಡ್ಕೆಲಿ ಹಾಕೊಂತ ಕುಂತ್ಬಿಟ್ಟಿದ್ಯಲ್ಲ ಸಾವಕ, ನನಗೊಂದು ತಟ್ಟು ಕೊಡೆಯವ್ವ ಅಡ್ಕೆಲಿನ. ಅಯ್ಯೋ, ಅದೇನು ಕೇಳ್ತೀಯಪ್ಪ, ಕುಂದ್ರ ಹಾಕೋ.
ಇಲ್ಲಿನ ಅಡಿಕೆಲಿ ಎಂತ ಚಲೋ ಐತೆ ನೋಡು, ಅಡಿಕೆ ಚಲೋ ಅದ ನೋಡಿ. ಎಲ್ಲಿ ತರಿಸಿದ್ದೀವಿ ಅಡಿಕೆನ? ಇವ ನಮ್ಮ ಮನೀದು ಇದಕ್ಕೆ ಹೋಗತ್ತಲ್ಲ, ಹುಬ್ಳಿ ಮಾರ್ಕೆಟಿಗೆ ಹೋದಾಗ ತೊಗೊಂಬಂದಿರ್ತೈತಿ. ಹ್ಞೂ ಯಾಕೆ ಆಗಲೇ ಏನೋ ಮಾತಾಡಕ್ಕೆ ಬಾ ಅಂತ ಅಂದು, ಏನಾತು ಅಂಥದ್ದೇನು? ಇವ ಏನಿಲ್ಲ, ಆಕಿ ಕೆದಾಳಲ್ಲ, ಆಕೆ ಇದ್ರಾಗ ಇದ್ರ ಓಣ್ಯಾಗ ಅದಾಳಲ್ಲ, ಆಕೆ ಹೆಸರ ಬರವಲ್ದವ ನನಗೆ. ವಿದ್ಯಾನಗರದಾಗ ಅದಾಳಲ್ಲ, ಆಕಿ ಮಗಳು ಯಾವಂತ ಜೊತೆಗೆ ಹೂಡೋಗೈತಂತೆ. ಹೂಡೋದಕ್ಕಿನ್ನ ಹೊಡೆದು ಬಡ್ದು ಕರ್ಕೊಂಬಂದಾರಂತೆ. ಹೊಡೆದು ಬಡ್ದು ಕರ್ಕೊಂಬಂದು ಅವ್ರೇನೋ Video ಮಾಡಿದ್ರಂತವ ಫೋನ್ ಹಿಡ್ಕೊಂಡು. ಅದಕ್ಕೆ ಇವನಿಗೆ ಸಿಟ್ಟು ಬಂದೈತೆ, ಗಂಡಕ್ಕೆ ಸಿಟ್ಟು ಬಂದು ಏನೋ ಅವನಿಗೆ ಹೊಡೆದ್ನಂತ. ಅವನಿಗೆ ಹೊಡೆತ್ಲಿಗೆ ಅವರು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಾರಂತ. ಕಂಪ್ಲೇಂಟ್ ಕೊಟ್ಟದಕ್ಕೆ ನೋಡಿ ಅವನ್ನ ತಗೊಂಡು ಏನೋ ಪೊಲೀಸ್ ಸ್ಟೇಷನ್ಗೆ ಹಾಕ್ಯಂಡಾರಂತ. ಎಷ್ಟೆಲ್ಲ ಪಜೀತೇವ ಇವು, ಅಯ್ಯಪ್ಪ ಅಯ್ಯೋ ಶಿವನೇ, ಗೊತ್ತಾಗಿಲ್ಲ ನೋಡಿ, ಇಂಥವೆಲ್ಲ ಆಗ್ಯಾವ ಗೊತ್ತಾಗಿಲ್ಲ ನನಗಂದ್ರೂ. ಅಯ್ಯೋ ಯಾವುದೇನು ಏನು ಮಾಡ್ಬೇಕವ ಹೆಣ್ಮಕ್ಳು ತಟಗು ಅದ್ವಸ್ನಿಗ ಇರ್ಬೇಕವ ನೋಡಿ. ತಂದೆ ತಾಯಿ ಮರ್ಯಾದೆ ಏನಾತು ಏನು ಕತಿ? ತಂದೆ ತಾಯಿ ಹೇಳೋದು ಒಳ್ಳೇದಕ್ಕಂತಂದು ತಿಳ್ಕೊಂಡು ನಡ್ಕೋಬೇಕವ, ಏನು ಮಾಡೋಕ್ಕಾಗಂಗಿಲ್ಲ. ಏನು ಹೆಣ್ಮಕ್ಳ ಏನೋ ಈಗಿನ ಕಾಲದಾಗ ಅನ್ನಂಗಾಗೈತೆ ನನಗಂತ್ರ. ಒಂದು ಹೇಳಿದ ಮಾತು ಕೇಳಂಗಿಲ್ಲ, ಹೇಳಂಗಿಲ್ಲ. ಅವರು ಏನು ತಿಳಿತೈತಿ ಅವ್ರ ಅಟ್ಟಕ್ಕೆ ತಿಳಿದದ್ದು ಅವ್ರು ಮಾಡೋದು ಈಗಿನ ಹೆಣ್ಮಕ್ಳು. ಏನು ಮಾಡ್ಬೇಕವ? ಹ್ಞೂ ಪಾಪ ಅಲ್ಲಿ ನೋಡು, ಅವನ್ನ ಹೋಗಿ ಒಳಗೆ ಹಾಕ್ಯಾರ ಅಂದ್ರೆ ಅವ್ನು ಹೆಂಡ್ತಿದ್ದು ಎಷ್ಟು ಇದು ತ್ರಾಸು. ಏನು ಕತಿ, ಏನೋ ಏನು ಮಾಡ್ತಾರೆ ಏನೋ ಇನ್ನೂ ಬಿಡಿಸಿಲ್ಲ ಅಂತ. ಅವರು ಏನೋ ಪೊಲೀಸ್ ಕಂಪ್ಲೇಂಟ್ ಅವರು ತಕ್ಕಳ ತನಕನೂ ಬಿಡೋದಿಲ್ಲ ಅಂದಾರಂತ. ಅದಕ್ಕೆ ಆಕಿ ಬಂದ್ಲು ಅಂದ್ರೆ ತಕ್ಕಂತವಿ ಕಂಪ್ಲೇಂಟು, ಇಲ್ಲಕ್ರ ನಾವು ಕೂಡ ತಕ್ಕಳಂಗಿಲ್ಲ ಅನ್ನಕತ್ತಾರಂತ. ಈಗ ಅವರು ನೋಡಿದ್ರೆ ಆಕಿನ ಮಗಳನ್ನ ಕಳ್ಸಂಗಿಲ್ಲ ಅನ್ನಕತ್ತಾಳಂತ. ಏನು ಮಾಡ್ತಾರೇನೋ ಯಾರಿಗೆ ಗೊತ್ತು. ಏನವ ಏನ ಎಂತ ಈಗ. ಮನೆ ಸ್ವಚ್ಛತೆ ಆಗೈತೆ ಇಲ್ಲ ನಿಮ್ದಿನ? ಇಲ್ವ ನಾಳೆಯಿಂದ ನಾನು ತೊಡ್ಕೋಬೇಕು ನೋಡು. ಹೋಸು ಬಾಂಡೆ ಇತ್ಲಕ್ಕೆ ಹಾಕ್ಯಂದು ತೊಳ್ಕೊಬೇಕು. ಇನ್ನು ಧೂಳ ಕುಡುವುದೈತಿ, ಎಲ್ಲ ವಾರೆ ಹಂಗೆ ಕುಂತೈತಿ. ನಾನು ನಾಳೆಯಿಂದ ಮಾಡ್ತಾನೆ ಎಲ್ಲದನ್ನು. ಇವತ್ತೊಂದು ದಿವಸ ನೋಡ್ಬೇಕು. ಇದು ನಮ್ಮ ಮನೇದು ಏನಾರು ತೊಗೊಂಬರ್ತೈತಿ ಏನೋ ಗೊತ್ತಿಲ್ಲ. ಚಿಕನ್ ಏನೋ ತರ್ತಾನೆ ಅಂತಂದು ಹೇಳೋಗೈತಿ. ತೊಗೊಂಬಂತಂದ್ರೆ ಇವತ್ತೊಂದು ದಿವಸ ಮಾಡಿ ಸ್ವಚ್ಛ ಆಗೈತಾಗ ನಾಳಿಂದ ಮಾಡ್ಕೊಳಕ್ಕೆ ಬರ್ತೈತೆ. ಮುಗಿತಲ್ಲ, ಇನ್ನೇ ಶ್ರಾವಣ ಬಂತು, ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಅಷ್ಟರೊಳಗೆಲ್ಲ ಮುಗಿಸ್ಕೋಬೇಕು. ಸ್ನೇಹಿತರೆ, ಇವತ್ತಿನ ಕತೆ ಚಿಕ್ಕದಾಗಿ ಮಾಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಶೀತ ಕೆಮ್ಮು ಆಗಿಬಿಟ್ಟಿದೆ, ಹಾಗಾಗಿ ನಿಮಗೋಸ್ಕರ ಕತೆಗಳನ್ನ ಮಾಡಬೇಕು ಅನ್ನೋ ಇದಕ್ಕೆ ಮಾಡಾಕತ್ತೀನಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ ಸ್ನೇಹಿತರೆ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳಿಗೂ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಾಗ.